ಜೈ ಶ್ರೀರಾಮ್ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಸೋ ಮಚ್ ಎಲ್ಲರೂ ನಮ್ಮ ಜನ್ಮದಿನಕ್ಕೆ ದಿನಕ್ಕೆ ವಿಶ್ ಮಾಡಿ ಎಲ್ಲ ತಾಯಂದಿರ ಆಶೀರ್ವಾದ ನಿಮ್ಮ ಮಾತು ಮೂಲಕ ಸಿಕ್ಕಿದೆ ಎಲ್ಲರಿಗೂ ತುಂಬಾನೇ ಖುಷಿ ಥ್ಯಾಂಕ್ ಯು ಸೋ ಅದಕ್ಕೆ ನಾವು ಪರ್ವಣ ಜೋಡಿಸೋಕೆ ಆಗಲ್ಲ ಅಂದ್ರೆ ಎಲ್ಲರೂ ಊರ್ಬಂತ ಬಂದು ಆಶೀರ್ವಾದ ಮಾಡ್ತಾರೆ

ಎರಡು ಲಕ್ಷವರೆಗೂ ಹೆಚ್ಚು ಬಂದಿದೆ ಅನ್ನೋದು ಮಾಹಿತಿ ಏಕೆಂದ್ರೆ ಒಂದು ಮೀನಿಂಗ್ ಫುಲ್ ಬರ್ತಡೆ ಮಾಡ್ಕೊಬೇಕು ಅನ್ನೋದು ಒಂದು ಅನ್ನಿಸ್ತು ಏನಕ್ಕೆ ಪ್ರತಿ ವರ್ಷವೂ ಅವರೇ ಅವ್ರ ಜೊತೆ ಬ್ಯಾನರ್ ಹಾಕ್ಸೋದು ಪಟಾಕಿ ಹೊಡೆಯೋದು ಕೇಕ್ ತರೋದು ಇವೆಲ್ಲ ಮಾಡ್ತಾರೆ ತುಂಬಾ ಜನಕ್ಕೆ ಅಗತ್ಯವಾಗಿರುವಂತಹ ತುಂಬಾ ಇದೆ ಅದರಲ್ಲಿ ಎಸ್ಪೆಷಲಿ ತಗೊಳ್ಳೋಣ ಎಲ್ಲೆಲ್ಲಿ ಕೊಡ್ಬೇಕು ಇಲ್ಲ ನನ್ನ ಆಸೆ ಬಂದು ಎಲ್ಲ ಸರ್ಕಾರಿ ಶಾಲೆಗೆ ಎಷ್ಟಾಗುತ್ತೋ ಅಷ್ಟು ಈಗ ಆಲ್ರೆಡಿ ಎರಡು ಲಕ್ಷ ಬುಕ್ಸ್ ಕಲೆಕ್ಟ್ ಆಗಿದೆ ಖುಷಿ ವಿಚಾರ ನನ್ನ ಪ್ಲಾನ್ ಅಲ್ಲ ಜೆನ್ಯನ್ ಆಗಿ ಹೇಳ್ಬೇಕು ಅಂದ್ರೆ ನಮ್ಮ ಟೀಮ್ ಪ್ಲಾನ್ ಅಷ್ಟು ಮೆಚೂರ್ಡ್ ಪ್ಲಾನ್ ನಮ್ಮ ಟೀಮ್ಗಳು

அப் அேட் கொடு மா

ಎಲ್ಲರೂ ಖುಷಿ ನನ್ನ ನನ್ನ ಹೆಂಡತಿನೂ ಶಿ ಗೇವ್ ಟ್ವೆಂಟಿ ಫೈವ್ ಬುಕ್ಸ್ ನನ್ನ ನನ್ನ ತಾಯಿ ಕೊಟ್ಟು ಹೌದು ಹೌದು ಟೀಚರ್ ಆಗಿಬಿಟ್ಟು ಅವ್ರಿಗೆ ಸ್ಪೆಷಲ್ ಇಟ್ ವಾಸ್ ವೆರಿ ಸ್ಪೆಷಲ್ ಟು ಮೈ ವೈಫ್ ಬಿಕಾಸ್ ನಮ್ಮ ತಾತ ಫೋರ್ಟ್ ಹೈಸ್ಕೂಲಲ್ಲಿ ಪಿ ಟಿ ಮಾಸ್ಟರ್ ಆಗಿ ಟೀಚರ್ ಆದರು ನಮ್ಮ ಅಜ್ಜಿ ಟೀಚರ್ ಈಗ ನನ್ನ ಹೆಂಡತಿ ಟೀಚರ್ ಸೊ ಈ ಇನಿಷಿಯೇಟಿವ್ ತಗೊಂಡಾಗ ನನಗೆ ಐ ಡಿಂಟ್ ಎಕ್ಸ್ಪೆಕ್ಟ್ ಈ ತರ ಒಂದು ರಿಯಾಕ್ಷನ್ ಇರುತ್ತ ಅಂತ ನನ್ನ ಹೆಂಟಿಗೆ ಆಗಲಿ ದಾಗಿ ಆಗಿ ತುಂಬಾ ನೀ ಖುಷಿ ಆಯ್ತು ಥ್ಯಾಂಕ್ ಯು ಸರ್ ಫಾರ್ ಆಲ್ ವನ್ಸ್ ಅಗೈನ್ ಎವರಿವನ್ ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ನಿಮ್ಮೆಲ್ಲರಿಗೂನು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಜೈ ಶ್ರೀರಾಮ್ ಜಯ ಅಂಜನೇಯ ಗ್ಯಾರಂಟಿ న్యూಸ್ ಶುದ್ಧ ಖಚಿತ ನ್ಯಾಯ ನಿಶ್ಚಿತ